ಬಣ್ಣದ ಲೋಕದ ಕನಸುಗಳು ಯಾರಿಗಿರಲ್ಲ ಹೇಳಿ? ದೂರದಿಂದ ನೋಡಿದ್ರಿಗೂ ಕೂಡ ನಾನು ಕೂಡ ಹೀರೋ ಆಗ್ಬೇಕು ಅನ್ಸೋದು ಸಹಜ. ಆದ್ರೆ ಅದಕ್ಕೆ ಆದಂತ ಒಂದಷ್ಟು ಪ್ರಿಪ್ರೇಷನ್ ಬೇಕಾಗುತ್ತೆ. ಅದ್ರ ಜೊತೆಗೆ ನಿರ್ದೇಶನ ಮಾಡೋದು ಕೂಡ ಸುಲಭದ ಕೆಲಸ ಅಲ್ಲ. ಈಗ ಸದ್ಯಕ್ಕೆ ಮೇ ಸೆಕೆಂಡ್ಗೆ ರಿಲೀಸ್ ಆಗ್ತಿರುವಂತ ನಾಂಪೋಲಿ ಸಿನಿಮಾದಲ್ಲಿ ಯಶವಂತ್ ಹೊಸದಾಗಿ ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಸ್ಯಾಂಡಲ್ವುಡ್ಗೆ ಒಬ್ರು ಹೊಸ ಹೀರೋ ಸಿಗ್ತಾ ಇದ್ದಾರೆ, ಜೊತೆಗೆ ನಿರ್ದೇಶನದ ಜವಾಬ್ದಾರಿ ಕೂಡ ಹೊತ್ತಿದ್ದಾರೆ. ಎರಡು ಹೇಗ್ ಬ್ಯಾಲೆನ್ಸ್ ಮಾಡಿದ್ರು, ಹೀರೋ ಆಗ ಆಗ ಆಗ್ಬೇಕಾದಂತ ಕನಸು ಹೇಗ್ ಉಟ್ಕೊಳ್ತು, ಅವರನ್ನ ಮಾತಾಡ್ಸ್ತಾ ಹೋಗೋಣ. ಹೊಸ ಹೀರೋಗೆ ಇವತ್ತಿನ ಇಂಡಸ್ಟ್ರಿಗೆ ನಾವು ಕೂಡ ಸ್ವಾಗತ ಹೇಳ್ತಾ ಇರೋಣ. Yashwanth, all the best.
Thank you, thank you, thank you so much. ಏನು ಹೇಳಬೇಕು ಗೊತ್ತಾಗ್ತಿಲ್ಲ.
Yes, cinema release ಆಗ್ತಾ ಇದೆ ಮೇ ಸೆಕೆಂಡ್ಗೆ. ಆ ಎಕ್ಸೈಟ್ಮೆಂಟು, ಟೆನ್ಷನ್ನು ಎಲ್ಲ ಇದ್ದೇ ಇರುತ್ತೆ, ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿನೇ ಹೊಸದು ನಿಮಗೆ.
ಹೌದು.
ಸೊ ಏನ್ ಅನ್ನಿಸ್ತಾ ಇದೆ ಮೇ ಸೆಕೆಂಡ್ಗೆ?
ಅಂದರೆ ಇನ್ನು ಎರಡು ದಿನ ಇದೆ ಮೇ ಸೆಕೆಂಡ್ಗೆ. ಸೊ ಟೆನ್ಷನ್ ಜಾಸ್ತಿನೇ ಆಗ್ತಿದೆ. ಸೊ ಒಂದು ಕಡೆ ಭಯ, ಹೇಗೆ ಎಲ್ಲಿ ಆ ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಏನು ಅಂತ ಗೊತ್ತಾಗ್ತಿಲ್ಲ. ಸೊ ಕನ್ಫ್ಯೂಷನಲ್ಲಿ ಫುಲ್ ಟೆನ್ಷನ್ ಆಗಿದ್ದೀನಿ.
ಓಕೆ, ಏನು ಏನು ಟೆನ್ಷನ್ ಮಾಡ್ಕೊಬೇಕಾಗಿಲ್ಲ. ಕತೆ ಇಷ್ಟ ಆದರೆ ಖಂಡಿತ ಜನ ಹೊಸಬ್ರು ಹಳಬ್ರು ಅಂತ ನೋಡಲ್ಲ, ಇಷ್ಟಪಡ್ತಾರೆ. ಈ ಯಶವಂತ್ ಎಲ್ಲಿನವರು, ಯಾಕೆ ಈ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಕನಸು ಹುಟ್ಕೊಂಡಿದ್ದು?
ನಾನು ಪ್ರಾಪರ್ ಬ್ಯಾಂಗ್ಳೂರೇ, ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ. ಸೊ ನನಗೆ ಮುಂಚೆಯಿಂದನೂ ನನಗೆ ಇಂಡಸ್ಟ್ರಿಗೆ ಬರಬೇಕು ಅನ್ನೋದು ತುಂಬ ಕನಸಿತ್ತು. ನನ್ಗೆ ಲೈಕ್ ನಾನು ಎಜುಕೇಷನ್ ಮುಗಿಸಿದ್ದು ನಮ್ಮ ತಂದೆ ತಾಯಿಗೋಸ್ಕರ. ಅವರು ಅವ್ರ ಆಸೆ ನಾನು ಎಜುಕೇಷನ್ ಮುಗಿಸಿ ಒಂದೊಳ್ಳೆ ಎಲ್ಲೋ ಒಂದು ಕಡೆ ಕೆಲ್ಸಕ್ಕೆ ಹೋಗಿ ಅಲ್ಲೇ ಲೈಫ್ ಸೆಟ್ಲ್ ಮಾಡ್ಕೊಬೇಕು ಅನ್ನೋದು ಅವ್ರ ಕನಸು. ಬಟ್ ನನ್ನ ಕನಸು ಅದಾಗಿರಲಿಲ್ಲ. ನಾನು ಇಂಡಸ್ಟ್ರಿಗೆ ಬರಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು, ಇಲ್ಲಿ ಗುರುತಿಸ್ಕೋಬೇಕು ಅನ್ನೋದು ನನ್ನ ಆಸೆ ಇತ್ತು. ಸೊ ಅವ್ರ ಆಸೆ ಹಂಗೆ ನಾನು ಎಜುಕೇಷನ್ ಮುಗಿಸ್ದೆ, ನನ್ನ ಆಸೆ ಹಂಗೆ ನಾನು ಇಂಡಸ್ಟ್ರಿಗೆ ಬಂದೆ. ಸೊ ಬಂದು ಒಂದಷ್ಟು ಸ್ಟ್ರಗಲ್ ಮಾಡಿದೆ, ಅವಕಾಶಕ್ಕೋಸ್ಕರ ಎಲ್ಲ ಕಡೆ ಓಡಾಡಿ ಮಾಡಿದೆ. ಬಟ್ ನನಗೆ ಅವಕಾಶ ಎಲ್ಲೂ ಸಿಗಲಿಲ್ಲ. ಯಾಕಂದರೆ ನಾನು ಎಲ್ಲೇ ಹೋದರೂ ಕೂಡ ನೀನು ಏನು ಎಕ್ಸ್ಪೀರಿಯನ್ಸ್ಡು, ನೀನು ಏನು ಮಾಡಿಲ್ಲ ಮುಂಚೆ, ಈಗ ಸಡನ್ನಾಗಿ ಬಂದು ನನಗೆ ಅವಕಾಶ ಕೊಡು ಅಂತಂದರೆ ನಿನ್ನ ನಂಬಿ ನಾನು ಹೇಗೆ ಅವಕಾಶ ಕೊಡಲಿ ಅಂತ ಒಂದಷ್ಟು ಕ್ವಶನ್ಸ್ಗಳು ಕೇಳಿದ್ರು. ಹೌದು, ಅವ್ರು ಕೇಳಿದ್ದು ಸತ್ಯ ಇದೆ. ನಾ ಬಟ್ ಪ್ರೂವ್ ಮಾಡ್ಕೊಳ್ಳೋಕ್ಕೂ ಒಂದು ಅವಕಾಶ ಬೇಕಲ್ವಾ? ಆ ಒಂದು ಕಾರಣಕ್ಕೋಸ್ಕರ ನಾನೇ ಕತೆ ಬರೆದು ಒಂದಷ್ಟು ಕಡೆ ಎಲ್ಲ ಓಡಾಡಿದೆ. ಬಟ್ ಸೇಮ್ ಕ್ವಶನ್ ಅವರು ರೈಸ್ ಮಾಡಿದ್ರಿಂದ ನಾನು ಸ್ಟ್ರಗಲ್ ನಾವು ನೋಡಿ ನಮ್ಮ ತಂದೆನೇ, ಸರಿ ಏನಕ್ಕೆ ಇಷ್ಟೊಂದು ಓದಾಡ್ತಿದ್ಯಾ, ಓಕೆ ಆಯಿತಾ, ಇದೇ ಪ್ರಾಬ್ಲಮ್ಮು, ಸರಿ ಆಯಿತು, ಅದೇನಾಗುತ್ತೆ ಮಾಡು, ನಿಂದೆ ನಾನು ನಿಂತ್ಕೊತೀನಿ ಅಂತ ನಿಂತು ಇಲ್ಲಿವರೆಗೂ ಬಂದಿದ್ದಾರೆ. ಈಗ ನನಗೆ ಇನ್ನೂ ಒತ್ತಡ ಜಾಸ್ತಿ ಆಗಿದೆ. ಯಾಕಂದರೆ ನಮ್ಮ ತಂದೆನೇ ಹಾಕಿರೋದ್ರಿಂದ ಅವ್ರನ್ನ ನಾನು ದಡಕ್ಕೆ ಸೇರಿಸ್ಬೇಕು, ಆ ಇದು ಇನ್ನೂ ಟೆನ್ಷನ್ ಜಾಸ್ತಿ ಆಗ್ತಿದೆ. Yeah, hoping for best.
ಅಂದ್ರೆ ಯಾವ ಮೂಮೆಂಟಲ್ಲಿ ನಾನು ಇಂಡಸ್ಟ್ರಿಗೆ ಬರಬೇಕು, ಹೀರೋ ಆಗಬೇಕು ಅಂತ ಅನ್ಕೊಂಡಿದ್ದು?
ಲೈಕ್ ನನ್ಗೆ ಇಂಡಸ್ಟ್ರಿಗೆ ನಾನು ನನಗೆ ಸಿನಿಮಾ ಹುಚ್ಚು ಜಾಸ್ತಿ. ನಾನು ಪ ಯಾವುದೇ ಸಿನಿಮಾ ರಿಲೀಸ್ ಆದರೂ ಕೂಡ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನಾನು ಸಿನಿಮಾ ನೋಡ್ತೀನಿ. ಸೊ ಅದರಿಂದ ನಾನು ಅವರ ಆ ಕ್ರೇಜು, ಆಡಿಯನ್ಸ್ ಕ್ರೇಜು, ಆ ಸಿನಿಮಾ ತೆಗಿತಾ ಇದ್ದಿದ್ದ ರೀತಿ, ನಾನು ಎಲ್ಲೇ ಶೂಟಿಂಗ್ ನಡೀತಿದ್ರು ಕೂಡ ನಾನು ಹೋಗಿ ನಿಂತ್ಕೊಂಡ್ಬಿಡ್ತಿದ್ದೆ. ಹೋಗಿ ನಾನು ಶೂಟಿಂಗ್ ನೋಡ್ಕೊಂಡು ನಿಂದು ಅಲ್ಲೇ ಇಡೀ ದಿನ ಕಳೆದು ಬಿಡ್ತಿದ್ದೆ. ಸೊ ಅಲ್ಲೆಲ್ಲ ನಾನು ಅಬ್ಸರ್ವ್ ಮಾಡ್ತಿದ್ದೆ, ಓಕೆ ಓಕೆ ಅಂತೆಲ್ಲ ತಿಳ್ಕೊತಿದ್ದೆ ನಾನು. ಸೊ ನನಗೆ ಬೇಸಿಕಲಿ ನನಗೆ ವಿಷ್ಣು ಸರ್ ಅಂದರೆ ತುಂಬ ಪ್ರಾಣ. ಅವರ ಆ್ಯಕ್ಟಿಂಗ್ನ ಇದುವರೆಗೂ ಯಾರನ್ನೂ ಬೀಟ್ ಯಾರೂ ಬೀಟ್ ಮಾಡೋಕ್ಕಾಗಲ್ಲ. ಅವರಂದರೆ ನನಗೆ ಪ್ರಾಣ. ಸೊ ಅವರಿಂದ ನಾನು ಇನ್ಸ್ಪೈರ್ ಆಗಿ ಓಕೆ ನಾನು ಇಂಡಸ್ಟ್ರಿಗೆ ಬರಬೇಕು. ಮತ್ತು ಉಪೇಂದ್ರ ಸರಿಂದ ನಾನು ಡೈರೆಕ್ಷನ್ ಇನ್ಸ್ಪೈರ್ ಆಗಿ ಓಕೆ ನಾನು ಕತೆ ಮಾಡಬೇಕು, ನಾನು ಡೈರೆಕ್ಷನ್ ಮಾಡಬೇಕು ಅನ್ನೋ ಒಂದು ಆಸೆ ಹುಟ್ಟಿ ಇಂಡಸ್ಟ್ರಿಗೆ ಬಂದಿದ್ದು.
ಓಕೆ, ಅಂದ್ರೆ ಹೀರೋ ಆಗಿ ಬರೋದು ಓಕೆ, ಕೆಲವೊಬ್ಬರಿಗೆ ಅದು ನಾನು ಹೀರೋ ಆಗಬೇಕು ಅನ್ನೋದಿರುತ್ತೆ ತೆರೆ ಮೇಲೆ ಬೇರೆ ಯಾರನ್ನೂ ನೋಡಿದಾಗ. ಬಟ್ ಡೈರೆಕ್ಟರ್ ಕೂಡ ಆಗಿದ್ದೀರಾ, ಆ ಆಸೆ ಹೆಂಗ್ ಬಂತು, ಹೆಂಗೆ ಬ್ಯಾಲೆನ್ಸ್ ಮಾಡಿದ್ದು?
ಹೌದು, ನಾನು ಇಂಡಸ್ಟ್ರಿಗೆ ಬಂದಾಗ ಫಸ್ಟು ನಾನು ಬೇಸಿಕಲಿ ನಾನು ಆ್ಯಕ್ಟರ್ ಆಗಬೇಕು ಅಂತಲೇ ಬಂದಿದ್ದು. ಎಲ್ಲೋ ಒಂದು ಕಡೆ ಒಂದಷ್ಟು ಸೀರಿಯಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ವರ್ಕ್ ಕೆಲಸ ಮಾಡಿದೆ. ಏನು ಅಂತಂದರೆ ಇಡೀ ದಿನ ಒಂದು ಸಣ್ಣ ಪಾಸಿಂಗೋಸ್ಕರ ಇಡೀ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾನು ವೆಯ್ಟ್ ಮಾಡಿಸೋರು. ಸೊ ನನಗೆ ಅದೆಲ್ಲೋ ಒಂದು ಕಡೆ ನಾನು ಏನೋ ಒಂದು ಕಲೆ, ನಾನು ಏನೋ ಒಂದು ಆ್ಯಕ್ಟಿಂಗ್ ಮಾಡಬೇಕು, ಏನೋ ಪಾತ್ರ ಮಾಡಬೇಕು, ನನ್ನೇನೋ ಒಂದು ಚೂರು ಗುರುತಿಸ್ಬೇಕು ಅಂತ ಬಂದಿದ್ದಾಗ ನನ್ನ ಇಡೀ ದಿನ ವೆಯ್ಟ್ ಮಾಡಿಸಿ ಒಂದು ಸಣ್ಣ ಪಾಸಿಂಗ್. ಸಿ ಆ ಜೂನಿಯರ್ ಆರ್ಟಿಸ್ಟ್ ಬಗ್ಗೆ ನಾನು ಅದು ಮಾತಾಡ್ತಿಲ್ಲ, ಯಾಕಂದರೆ ನನಗೂ ಏನೋ ಒಂದು ಕಲೆ ಇದೆ, ನಾನು ಅದನ್ನು ಪ್ರೂವ್ ಮಾಡ್ಕೊಳ್ಳೋಕೆ ನನಗೆ ಅವಕಾಶ ಸಿಗ್ತಿಲ್ವಲ್ಲ ಅನ್ನೋ ನನಗೊಂದು ದುಃಖ ಇತ್ತು. ಆ ಪಾಸಿಂಗ್ ಕೂಡ ಎಲ್ಲೋ ಔಟ್ ಆಫ್ ಫೋಕಸ್ಡಲ್ಲಿ ಶೂಟ್ ಮಾಡೋರು. ಅಂದರೆ ಲೈಕ್ ಇವಾಗ ಮೇಯ್ನ್ ಕ್ಯಾರೆಕ್ಟರ್ನ ಫೋಕಸ್ಡ್ ಆಗಿಟ್ಟರೆ ಬ್ಯಾಕ್ಗ್ರೌಂಡ್ನ ಔಟ್ ಆಫ್ ಫೋಕಸ್ಡಲ್ಲೇ ಇಟ್ಕೊತಾರೆ. ಸೊ ಅದನ್ನು ಔಟ್ ಆಫ್ ಫೋಕಸ್ಡಲ್ಲಿ ಇಟ್ಟು ನನಗೆಲ್ಲ ಒಂದು ಕಡೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಅಲ್ಲಿ ನಿಂತ್ಕೊಂಡು ಬಿಸಿಲಲ್ಲಿ ನಿಂತ್ಕೊಂಡು ನಮಗೆ ಚೇರು ಕೂಡ ಕೊಡ್ತಿರ್ಲಿಲ್ಲ. ಜೂನಿಯರ್ ಆರ್ಟಿಸ್ಟ್ಗಳನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ, ಚೇರು ಕೂಡ ಕೊಡ್ತಿರ್ಲಿಲ್ಲ. ಸೊ ನಮ್ಗೆ ಅಷ್ಟು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡು ಅದೊಂದು ಪಾಸಿಂಗ್ ಮಾಡ್ತೀವಿ, ಓಕೆ, ಅದು ಮಾಡೋದ್ರಲ್ಲಿ ನಮ್ಗೆ ಬೇಜಾರಿಲ್ಲ. ಬಟ್ ನಮಗೆ ಕೇ ಕ್ಯಾಮ್ರಲ್ಲಿ ಫೇಸಿಂಗೇ ಇಲ್ಲ ಅಂತಂದರೆ ನಾವು ಅಷ್ಟು ಕಷ್ಟಪಡೋದು ಏನಕ್ಕೆ? ನಾವು ಏನೋ ಒಂದು ಕಲೆನ ಗುರುತಿಸ್ಕೊಳ್ಳೋಕ್ಕೋಸ್ಕರ, ನಾವು ಒಂದು ಐನೂರು ರೂಪಾಯಿ ಬಾಟಾಗೋಸ್ಕರ ನಾವು ಬಂದಿಲ್ಲ, ನಮ್ಮನ್ನು ಗುರುತಿಸ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇಂಡಸ್ಟ್ರಿಗೆ ಬಂದಿದ್ದು. ಸೊ ಆ ನಿಟ್ಟಿನಲ್ಲಿ ನನಗೆ ತುಂಬ ಬೇಜಾರಾಗ್ತಿತ್ತು. ಇಲ್ಲ, ಅದಾದಮೇಲೆ ಎಲ್ಲೋ ಒಂದು ಕಡೆ ಸಿನಿಮಾ ಅವಕಾಶ ಸಿಕ್ತು, ಬಟ್ ಕಾರಣಾಂತರದಿಂದ ಅದು ನಿಂತೋಯ್ತು. ಓಕೆ ಆಯಿತು ಸರಿ, ಇಲ್ಲಿ ಯಾರು ರೆಡ್ ಕಾರ್ಪೆಟ್ ಹಾಕ್ಸ್ಬಿಟ್ಟು ನಿನ್ನ ಹೀರೋ ಮಾಡ್ತೀನಿ ಬಾರಪ್ಪ ಅಂತ ಕರೆಯಲ್ಲ ಇಂಡಸ್ಟ್ರೀಲಿ.
ಸೊ ಅದಕ್ಕೋಸ್ಕರ ಓಕೆ ಆಯಿತು, ಇಲ್ಲಿ ನಾನೇ ಕತೆ ಬರೀಬೇಕು, ನನ್ನನ್ನು ನಾನೇ ನಿನ್ ಹೀರೋ ಮಾಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಡೈರೆಕ್ಷನ್ ಕಲಿತು ನಾನು ಡೈರೆಕ್ಷನ್ ಮಾಡಿರೋದು.
ಓಕೆ, ಈಗ ಇಂಡಸ್ಟ್ರಿಗೆ ಬಂದಿದ್ದೀರಾ, ಆ್ಯಕ್ಟಿಂಗ್ ಮಾಡಿದ್ದೀರಾ, ಡೈರೆಕ್ಷನ್ ಮಾಡಿದ್ದೀರಾ. ಅದಕ್ಕೂ ಮುಂಚೆ ಏನೆಲ್ಲ ಕಲ್ತಿದ್ರಿ ಇಂಡಸ್ಟ್ರಿಗೆ ಬರೋಕ್ಕೆ? ಪ್ರಿಪ್ರೇಷನ್ ಹೇಗಿತ್ತು?
ಹೌದು, ಆ್ಯಕ್ಟಿಂಗ್ ಅಂತ ಬಂದಾಗ ನಾನು ಹೌದು ಮೇಜರ್ ಡ್ಯಾನ್ಸ್ ಕಲ್ತಿರಬೇಕು. ನಾನು ಡ್ಯಾನ್ಸ್ ನಾನು ಮುಂಚೆಯಿಂದನೂ ನಾನು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಿದ್ದೆ. ಅದಾದಮೇಲೆ ಫೈಟ್ಸ್ ಕಲಿತೆ ನಾನು. ಈ ಪ್ರಿಪರೇಷನ್ಸಲ್ಲಿ ನನ್ನ ಒಂದು ತ್ರೀ ಫೋರ್ ಮಂತ್ಸ್ ನಾನು ಫೈಟ್ಸ್ ಕಲಿತೆ. ಅದಾದಮೇಲೆ ಆ್ಯಕ್ಟಿಂಗ್ ಕೂಡ ನನ್ನ ಆ್ಯಕ್ಟಿಂಗ್ ಕ್ಲಾಸಿಗೆ ಆ್ಯಕ್ಟಿಂಗ್ ಕ್ಲಾಸಿಗೆ ನಾನು ಹೋಗಿಲ್ಲ, ಬಟ್ ತಿಳಿದವ್ರ ಹತ್ರ ನಾನು ಕಲಿತು ಅಭ್ಯಾಸ ಮಾಡ್ಕೊಂಡಿದ್ದೆ. ಸೊ ಡೈರೆಕ್ಷನ್ನು ಕೂಡ ನನಗೆ ಒಂದಷ್ಟು ಗೊತ್ತಿರೋ ಇಂಡಸ್ಟ್ರೀಲಿ ವರ್ಕ್ ಮಾಡ್ತಿರೋರು ತುಂಬ ಜನ ಡೈರೆಕ್ಟರ್ಸ್ ಇದ್ದಾರೆ. ಅವ್ರ ಹತ್ರ ನಾನು ಸ್ಕ್ರೀನ್ ಪ್ಲೇ ಹೇಗೆ ಬರೆಯೋದು, ಡೈಲಾಗ್ಸ್ ಹೇಗೆ ಬರೆಯೋದು, ಡೈರೆಕ್ಷನ್ ಹೇಗೆ ಮಾಡೋದು, ಅದನ್ನೆಲ್ಲ ನಾನು ಒಂದಷ್ಟು ಟಿಪ್ಸ್ನ ತಗೊಂಡು ನಾನೇ ಕತೆ ಬರೆದು complete written and directed by ನಾನೇ ಮಾಡಿ <laughs> ಇವಾಗ ನಿಂತಿದ್ದೀನಿ.
ನಾಮ್ ಪೋಲಿ ಸಿನಿಮಾನ ಒಂದು ಒಂದು ಸಲ ಕಂಪ್ಲೀಟ್ ಹಿಂದೆ ತಿರುಗಿ ನೋಡಿದಾಗ ಹೇಗಿತ್ತು ಜರ್ನಿ, ಏನು ನೆನ್ಸ್ಕೊಂತೀರಾ?
ಹಾಂ, ಶೂಟಿಂಗ್ ಸ್ಪಾಟಲ್ಲಿ ನಾವು ತುಂಬ ಎಂಜಾಯ್ ಮಾಡಿದ್ದೀವಿ. ಕಂಪ್ಲೀಟ್ ಪ್ರತಿ ಒಂದು ದಿನಾನೂ ಎಂಜಾಯ್ ಮಾಡಿದ್ದೀವಿ. ಯಾಕಂದರೆ ನಮ್ಮ ಸೆಟ್ ಬಾಯ್ ಕೂಡ ನಮ್ಮ ಸಿನಿಮಾ ಶೂಟ್ ಅಂತಂದರೆ ಬೇರೆ ಯಾವುದೇ ಸಿನಿಮಾ ಶೂಟ್ ಇದ್ರೂ ಕೂಡ ಅದನ್ನು ಬಿಟ್ಟು ನಮ್ಮ ಸಿನಿಮಾ ಶೂಟಿಗೆ ಬರೋರು. ಅಷ್ಟು ಎಂಜಾಯ್ ಮಾಡಿದ್ದೀವಿ. ಅಷ್ಟೇ ಅಷ್ಟೇ ಚೆನ್ನಾಗಿ ನಾವು ಅವ್ರನ್ನ ನೋಡ್ಕೊಂಡಿದ್ದೀವಿ. ಯಾಕಂದರೆ ನಾನು ಫೇಸ್ ಮಾಡಿದ್ದೀನಿ ಜೂನಿಯರ್ ಆರ್ಟಿಸ್ಟಾಗಿ ನನ್ನನ್ನು ಯಾವ ಥರ ಟ್ರೀಟ್ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ನಾನು ಅದನ್ನು ಫೇಸ್ ಮಾಡಿ ಇವಾಗ ನಮ್ಮಲ್ಲಿ ಜೂನಿಯರ್ ಆರ್ಟಿಸ್ಟ್ನು ಕೂಡ ಮೇಯ್ನ್ ಆರ್ಟಿಸ್ಟ್ಗಳಿಗೆ ಟ್ರೀಟ್ ಮಾಡ್ತೀವೋ ಅವ್ರಿಗೂ ಅದೇ ರೀತಿ ಟ್ರೀಟ್ ಮಾಡಿ ಸಿನಿಮಾ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ನಮ್ಮ ಸಿನಿಮಾ ಶೂಟ್ ಇದೆ ಅಂತಂದರೆ ಎಲ್ಲಿದ್ದರೂ ಹುಡ್ಕೊಂಬರೋರು. ಸೊ ಯಾ ಅದೊಂದು ಖುಷಿ, ತುಂಬ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ. ಸೊ ಅದಾದಮೇಲೆ ನಮಗೆ ಪೋಸ್ಟ್ ಪ್ರೊಡಕ್ಷನಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಯಿತು. ಸ್ವಲ್ಪ ಎಲ್ಲೋ ಒಂದು ಕಡೆ ಡಿಲೇ ಆಗೋದು ಏನೋ ಆಗಿರೋದು. ಬಟ್ ಓಕೆ, ಎಲ್ಲ ಹಾಗೆ ಸಪೋರ್ಟ್ ಮಾಡಿ ಈಗ ಕಂಪ್ಲೀಟ್ ಯಾ ಮುಗಿದಿದೆ.
ಓಕೆ, ಈಗ ಒಂದು ನೀವು ಹೊಸಬ್ರಾಗಿರೋದ್ರಿಂದ ಒಂದಷ್ಟು ಸವಾಲುಗಳಂತ ಇದ್ದೇ ಇರುತ್ತೆ. ಸೊ ಶೂಟಿಂಗ್ ಟೈಮಲ್ಲಿ ನಿಮಗೆ ಎದುರಾದಂಥ ಸವಾಲುಗಳೇನು, ಯಾರು ಸಜೆಷನ್ ಕೊಡ್ತಾ ಇದ್ರು?
ಯಾ ಶೂಟಿಂಗ್ ಟೈಮಲ್ಲಿ ನನಗೆ ಒಂದು ಇನ್ಸಿಡೆಂಟ್ನ ನೆನೆಸ್ಕೊಳ್ಳೋದಾದರೆ, ನಮ್ಮ ವಿಲನ್ ಅವರಿದ್ದಾರೆ, ದೇವರಾಜ್ ಅವರು. ಒಂದು ಫೈಟ್ ಸೀಕ್ವೆನ್ಸ್ ಇತ್ತು. ಲೈಕ್ ನಾನೊಂದು ಲಾಂಗ್ ತಗೊಂಡು ಅವ್ರಿಗೆ ಬೀಸೋದು ಒಂದು ಸೀನ್ ಇರುತ್ತೆ. ಅವರು ಒಂದು ಆಕ್ಸಿಡೆಂಟ್ ಆಗಿ ಒಂದು ಕಾಲು ಮುಂದೆ ಇಟ್ಬಿಟ್ರು, ನಾನು ಒಂದು ಕಾಲು ಮುಂದೆ ಇಟ್ಬಿಟ್ಟೆ. ಅವ್ರಿಗೆ ಕರೆಕ್ಟಾಗಿ ಕಲ್ ಕಣ್ಣಿಗೆ ಬಿದ್ದುಬಿಡ್ತು. ಬಟ್ ಆ ಮೂಮೆಂಟಲ್ಲೂ ಕೂಡ ಅವ್ರು ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂಡ್ರು ಅಂದರೆ, ಸರಿ ಇಲ್ಲ ಸರಿ ಶೂಟ್ ಮುಗಿಸ್ಬಿಡೋಣ, ಇದು ಲಾಸ್ಟ್ ಸೀಕ್ವೆನ್ಸ್ ಅಲ್ಲ, ಇದು ಮುಗಿಸ್ಬಿಡೋಣ ಅಂತ ಅಷ್ಟು ಪೇಯ್ನ್ ಇದ್ರು ಕೂಡ ಅದನ್ನು ಮುಗಿಸ್ಕೊಟ್ಟು ಅವ್ರು ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋದರು. ನನಗೆ ಅದಾದಮೇಲೆ ಅವ್ರಿಗೆ ಗೊತ್ತಾಗಿದ್ದು ಅವ್ರಿಗೆ ಎಷ್ಟು ಇಂಜುರಿ ಆಗಿತ್ತು ಅಂದರೆ, ಟೂ ಮಂತ್ಸ್ ಅವ್ರಿಗೆ ಈ I blur ಆಗಿಬಿಟ್ಟಿತ್ತು.
ಕಣ್ಣು ಅವ್ರಿಗೆ ಕಾಣಿಸ್ಲಿ ಕಾಣಿಸ್ತಾ ಇರಲಿಲ್ಲ, ಫುಲ್ ಕಂಪ್ಲೀಟ್ ಬ್ಲರ್ ಆಗಿಬಿಟ್ಟಿತ್ತು. ಆ ಟೂ ಮಂತ್ಸ್ ಅವ್ರಿಗೆ ಮೆಡಿಕೇಷನ್ ತಗೊಂಡು ಅದಾದಮೇಲೆ ಇವಾಗ ಅವ್ರಿಗೆ ಸರಿಯಾಗಿದೆ. ಸೊ ನನ್ಗೆ ನಿಜಲ್ಲೂ ಅದು ಇವತ್ತಿಗೂ ನೆನೆಸ್ಕೊಂಡ್ರೆ ಏನೋ ಒಂಥರ ಭಯ ಅದು.
ಭಯ.
ಯಾಕಂದರೆ ನಮ್ಮ ಶೂಟಿಂಗ್ ಸ್ಪಾಟಲ್ಲಿ ಆ ಥರ ಆಯಿತು ಅಂದರೆ ಅದು ಒಂಥರ ಯಾ ಇವತ್ತಿಗೂ ಭಯ ಇದೆ. ಬಟ್ ಸದ್ಯ ಹುಷಾರಾದರೂ ಅದೊಂದು ಖುಷಿ ಇದೆ.
ಓಕೆ, ತಂದೆಯವರೇ ಸಿನಿಮಾಗೆ ಬಂಡವಾಳ ಹಾಕಿದ್ದಾರೆ, ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲ ಮುಂದೆ ನಿಂತ್ಕೊಂಡು ನೋಡ್ಕೊಂತಿದ್ದಾರೆ ಪ್ರಮೋಷನ್ ಎಲ್ಲ. ಏನ್ ಧೈರ್ಯ ತುಂಬಿದ್ದಾರೆ ಮಗನ್ಗೆ?
ಅವ್ರು ಏನು ಹೇಳಲ್ಲ, ನೀನೇನು ತಲೆಗೆಡ್ಸ್ಕೊಂಬೇಡ, ನಾನು ಇದೀನಿ, ಅದೇನು ಮಾಡ್ತೀಯೋ ಮಾಡು ಅಂತ ಹೇಳ್ತಾರೆ. ಬಟ್ ಆದರೂ ಭಯ ಅನ್ನೋದು ಇದ್ದೇ ಇರತ್ತೆ. ಯಾ ನನಗೂ ಗೊತ್ತಾಗತ್ತೆ ಅವ್ರದ್ದು ಟೆನ್ಷನ್ ಅವ್ರಿಗೂ ನನಗಿನ್ನ ಅವ್ರಿಗೆ ತುಂಬ ಜಾಸ್ತಿ ಇದೆ. ಯಾಕಂದರೆ ಮೊದಲನೇ ಸಿನಿಮಾ, ಮಗನ ಸಿನಿಮಾ, ಇಂಡಸ್ಟ್ರಿಗೆ ಬರ್ತಿದ್ದಾನೆ, ಜನ ಹೇಗೆ ರಿಸೀವ್ ಮಾಡ್ತಾರೋ ಇಲ್ವೋ ಅನ್ನೋ ಟೆನ್ಷನ್ ಅವ್ರಿಗೂ ಜಾಸ್ತಿ ಇದೆ. ಯಾ ಅದೇ ರೀತಿ ನನಗೂ ತುಂಬ ಟೆನ್ಷನ್ಸ್ ಇದೆ. ಯಾ
ಮೊದಲ ಸಿನಿಮಾ ನೀವು ಗುರುತಿಸ್ಕೊಂತೀರಾ ಇಂಡಸ್ಟ್ರಿನಲ್ಲಿ, ನೆಕ್ಸ್ಟ್ ಏನ್ ಏನಿದೆ ಕನಸು?
ಯಾ ನೆಕ್ಸ್ಟು ಸಿ ನಾನೀಗ ಡೈರೆಕ್ಟರ್ ಆಗಬೇಕು ಅಂತ ಬಂದಿಲ್ಲ ಇಂಡಸ್ಟ್ರಿಗೆ, ಬಟ್ ಅಚಾತುರ್ಯ ನನ್ನ ಡೈರೆಕ್ಟರ್ನಾಗಿ ಮಾಡಿಬಿಟ್ಟಿದೆ. ಬಟ್ ನನಗೆ ಇದರಲ್ಲಿ ಏನೋ ಒಂಥರ ತೃಪ್ತಿ ಇದೆ. ನಾನು ಆ್ಯಕ್ಟ್ರಾಗಿ ಉಳಿತೀನೋ ಇಲ್ಲೋ ಗೊತ್ತಿಲ್ಲ, ಡೈರೆಕ್ಟ್ರಾಗಂತೂ ಉಳಿತೀನಿ.
ಓಕೆ, ನಿಮ್ಮ ಸಿನಿಮಾಗೆ ಆಲ್ the best. Next ನೀವು ಆ್ಯಕ್ಟರು, ಡೈರೆಕ್ಟರು ಏನಾದರೂ ಆಗಲಿ, ಒಟ್ಟು ಸಕ್ಸಸ್ ಕಾಣಲಿ.
Thank you, thank you, thank you so much. ನಿಮ್ಮ ಒಂದು ಒಳ್ಳೆ ವ್ಯಾಲ್ಯೂಯಬಲ್ ಟೈಮ್ ಕೊಟ್ಟಿದ್ದೀರಾ. ಸಿ ಕೊನೆಯದಾಗಿ ನಾನು ಜನತೆಗೆ ಏನು ಕೇಳ್ಕೊಳ್ತೀನಿ ಅಂದರೆ, ಇನ್ನೊಂದು ಎರಡು ದಿನ ಇದೆ ಮೇ ಸೆಕೆಂಡ್ಗೆ. ಸೊ ನಾನೊಬ್ಬ ಚಿಕ್ಕ ಕಲಾವಿದ, ನಮ್ಮದೊಂದು ನಮ್ಮದೊಂದು ಏನೋ ಒಂದು ಚಿಕ್ಕ ಕಲೆನ ನಿಮ್ಮ ಮುಂದೆ ತೋರ್ಸೋದಕ್ಕೆ ಎರಡನೇ ತಾರೀಕು ಬರ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಇಡೀ ಫ್ಯಾಮ್ಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಎಲ್ಲರೂ ಕೂತ್ಕೊಂಡು, ನೀವು ನಿಮ್ಮ ಫ್ರೆಂಡ್ಸು ಎಲ್ಲರೂ ಕೂತ್ಕೊಂಡು ಈ ಸಿನಿಮಾನ ನೋಡಿ ಹರಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. Thank you, thank you so much.
Thank you. ಅಮ್ಮ ಮಗನ ಸೆಂಟಿಮೆಂಟ್ ಇರುವಂಥ ಈ ಸಿನಿಮಾಗೆ ಎಲ್ಲ ಪ್ರೇಕ್ಷಕರು ಕೂಡ ಒಂದು ಪ್ಲಸ್ ಪಾಯಿಂಟ್ ಅನ್ನ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ. ಸ್ಯಾಂಡಲ್ವುಡ್ಗೆ ನಿರ್ದೇಶಕ ಹಾಗೆ ಹೀರೋ ಹಾಗೆ ಹೊಸ ಕನಸನ್ನ ಹೊತ್ತು ಯಶವಂತ್ ಕೂಡ ಬರ್ತಾ ಇದ್ದಾರೆ. ಅವರ ನಿರೀಕ್ಷೆ ಸುಳ್ಳಾಗದೇ ಇರಲಿ, ಅವರ ನಿರೀಕ್ಷೆಗೆ ಇನ್ನೊಂದಷ್ಟು ಹುಮ್ಮಸ್ಸು ಬರಲಿ, ಪ್ರೇಕ್ಷಕರು ಕನ್ನಡ ಸಿನಿಮಾವನ್ನ ಥಿಯೇಟ್ರಲ್ಲೇ ನೋಡಿ ಗೆಲ್ಲಿಸಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.